ವಾಜರಹಳ್ಳಿಯ ನಮ್ಮೂರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯಿಂದಲೇ ಮಕ್ಕಳಿಗೆ ಆಂಗ್ಲ ಮಾಧ್ಯಮ ಪ್ರಾರಂಭೋತ್ಸವ ಬೆಂಗಳೂರು ಹೊರವಲಯದ ನೆಲಮಂಗಲ ನಗರದ ವಾಜರಳ್ಳಿ ಗ್ರಾಮದಲ್ಲಿ ಇರುವ ನಮ್ಮೂರ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯಿಂದಲೇ ಆಂಗ್ಲ ಮಾಧ್ಯಮದ ಪ್ರಾರಂಭೋತ್ಸವ ಮತ್ತು ನೂತನವಾಗಿ ಪ್ಯಾರಾಗಾನ್ ಕಂಪನಿಯಿಂದ ನಿರ್ಮಿಸುವ ಶಾಲಾ ಕೊಠಡಿಗಳನ್ನು ಪ್ಯಾರಾಗಾನ್ ಕಂಪನಿಯ ಎಂ ಡಿ ರಂಗಸ್ವಾಮಿ ಮಂಜುನಾಥ್ ಮತ್ತು ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ಉದ್ಘಾಟನೆ ಮಾಡಿದರು ನಂತರ ಮಾಧ್ಯಮ ಜೊತೆ ಮಾತನಾಡಿದ ಅರಶ್ಮಿಕೆ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ವಿ ಕೆ ಎಸ್ ಕೆಂಪರಾಜು ಮೊದಲಿಗೆ ಪ್ಯಾರಾಗಾನ್ ಕಂಪನಿಯವರಿಗೆ ಧನ್ಯವಾದಗಳು ಹೇಳುತ್ತೇನೆ ಏಕೆಂದರೆ ನಾವು ನಮ್ಮ ಕಷ್ಟವನ್ನು ಹೇಳಿಕೊಂಡಾಗ ಅವರು ನಮಗೆ ಸಹಕರಿಸಿದ್ದಾರೆ ಎಪ್ಪತ್ತು ಲಕ್ಷದ ವೆಚ್ಚದಲ್ಲಿ ಮಾದರಿ ಬಿಲ್ಡಿಂಗ್ ಕಟ್ಟಿಕೊಟ್ಟಿದ್ದಾರೆ ತುಂಬ ಅತ್ಯದ್ಭುತವಾಗಿ ಕಟ್ಟಡವನ್ನು ನಿರ್ಮಿಸಿದ್ದಾರೆ ಮತ್ತು ಗಂಡು ಮಕ್ಕಳಿಗೆ ಹತ್ತು ಶೌಚಾಲಯ ಹೆಣ್ಣು ಮಕ್ಕಳಿಗೆ ಹತ್ತು ಶೌಚಾಲಯಗಳನ್ನು ನಿರ್ಮಿಸಿದ್ದಾರೆ ಒಂದನೇ ತರಗತಿಯಿಂದ ಆಂಗ್ಲ ಮಾಧ್ಯಮ ಪ್ರಾರಂಭ ಮಾಡಿರುವುದು ಮಕ್ಕಳಿಗೆ ತುಂಬ ಅನುಕೂಲವಾಗಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು ನಾಗಿ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಯಾಕಂದರೆ ಇವತ್ತು ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ಅದಕ್ಕೆ ಅನುದಾನ ಕೊಡ್ತಕ್ಕಂಥ ದೊಡ್ಡ ಮನಸ್ಸನ್ನು ಮಾಡಿದ್ದಾರೆ ಅವರಿಗೂ ಸಹ ಮುಂದಿನ ದಿನಗಳಲ್ಲಿ ಭಗವಂತ ಇಂಥ ನೂರಾರು ಶಾಲೆಗಳಿಗೆ ಅನುದಾನ ಕೊಡ್ತಕ್ಕಂಥ ಶಕ್ತಿಯನ್ನು ಅವರ ಕೊಪ್ಪನಿಗೆ ಕೊಡ್ಲಿ ಮುಂದೆ ನನ್ನ ಕ್ಷೇತ್ರದ ಹಲವಾರು ಸರ್ಕಾರಿ ಶಾಲೆಗಳ ಕಟ್ಟಡಗಳಿಗೆ ಅನುದಾನವನ್ನು ಕೊಡಲಿ ಅಂತ ಅವರಲ್ಲಿ ನಾನು ವಿನಂತಿಸ್ತಾ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಮತ್ತು ಯಶಸ್ವಿಯಾಗಿ ನಿರ್ವಹಿಸಿದಂಥ ಎಲ್ಲ ಕಾರ್ಯಕ್ರಮದ ಆಯೋಜಕರೇ ಈ ಗ್ರಾಮದ ಮುಖಂಡರುಗಳಿಗೆ ನಾನು ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಸರ್ಕಾರಿ ಶಾಲೆಯ ಮಕ್ಕಳು ಖಾಸಗಿ ಶಾಲೆಯ ಮಕ್ಕಳ ಜೊತೆ ಹೋಲ್ಕೆ ಮಾಡ್ಕೊಳ್ಳೋದು ಬೇಡ ಅವರ ಅವರ ನಡುವೆ ಕೀಳರಿಮೆ ಮಾಡೋದು ಬೇಡ ಅವರ ಮನಸ್ಸಿನಲ್ಲಿ ನಾವು ಸಹ ಸರ್ಕಾರಿ ಶಾಲೆಯಲ್ಲಿ ಹೋಗ್ತಾ ಖಾಸಗಿ ಶಾಲೆಯ ಏನು ದೊರೆಯುತ್ತದೆ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ನಾವು ಪಡೆದಿವಿ ಅಂತಕ್ಕಂಥ ಭಾವನೆ ಅವ್ರಿಗೂ ಬರಲಿ ಅಂತಕ್ಕಂಥದ್ದಕ್ಕೆ ಇವತ್ತು ಸಾಕ್ಷಿ ಸಾಕ್ಷೀಕರಿಸಿದ್ದಾರೆ ಪಾಡಗನ್ ಕೊಪ್ಪೆಯವರು ಹಾಗಾಗಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅಪ್ಸ ನೀವೆಲ್ಲ ಮುಂದಿನ ದಿನಗಳಲ್ಲಿ ಭಾಳ ಉನ್ನತ ಮಟ್ಟದ ವಿದ್ಯಾ ವಿದ್ಯೆಯನ್ನು ನೀವು ಕಲಿಬೇಕು ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕೆ ತಾವೆಲ್ಲ ಉನ್ನತ ಶಿಕ್ಷಣವನ್ನು ಪಡೆದು ನಿಮ್ಮ ತಂದೆ ತಾಯಿಯಂದರಿಗೆ ನಿಮ್ಮ ಗ್ರಾಮಕ್ಕೆ ನಮ್ಮ ನೆಲಮಂಗಲ ತಾಲೂಕಿಗೆ ಕೀರ್ತಿಯನ್ನು ತರುವಂಥವರು ನೀವಾಗಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಶುಭ ಹಾರೈಸಿ ತಡವಾಗಿ ಬಂದಿದ್ದಕ್ಕೆ ನಾನು ಮದುವೆಗೆ ಹೋಗಿದೆ ಕಂಪ್ನಿಯಿಂದ ಸುಮಾರು ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ಈ ಒಂದು ವಾಗರಳ್ಳಿ ಗ್ರಾಮದಲ್ಲಿ ಸುಮಾರು ಮುನ್ನೂರು ಮುನ್ನೂರೈವತ್ತಿರೋ ಮಕ್ಕಳಿಗೆ ಈ ಒಂದು ನಾಲ್ಕು ಕೊಠಡಿಯ ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ನಾವು ಒಂದು ಕಟ್ಟಡವನ್ನು ಕಟ್ಕೊಟ್ಟಿದ್ದೀವಿ ಹಾಗೆ ಇಲ್ಲಿ ಹತ್ತು ಶೌಚಾಲಯ ಗಂಡು ಮಕ್ಕಳಿಗೆ ಹಾಗೆ ಹತ್ತು ಶೌಚಾಲಯ ಹೆಣ್ಣು ಮಕ್ಕಳಿಗೆ ಸುಮಾರು ಹದಿನೈದು ಲಕ್ಷದಲ್ಲಿ ಒಟ್ಟು ವೆಚ್ಚ ಎಲ್ಲ ಸೇರಿ ಎಪ್ಪತ್ತು ಲಕ್ಷದಲ್ಲಿ ಕಟ್ಸ್ಕೊಟ್ಟಿದ್ದೀವಿ ನಾವು ಮಲ್ಲಾಪುರದಲ್ಲಿ ಎರಡು ಕೊಠಡಿನ ಮತ್ತು ಶೌಚಾಲಯನ ಕಟ್ಟಿಸ್ಕೊಟ್ಟಿದ್ದೀವಿ ಹಾಗೆ ಕುಂಟೆ ಗ್ರಾಮದಲ್ಲಿ ಕೂಡ ನಾವು ಒಂದು ನೂರು ಕೊಠಡಿಯ ಸರ್ಕಾರಿ ಶಾಲೆಯನ್ನು ಕಟ್ಟಿಸ್ಕೊಟ್ಟಿದ್ದೀವಿ ಹಾಗೂ ಹೀಗೆ ಮುಂದೆ ಇನ್ನೂ ಉತ್ತಮ ರೀತಿಯಲ್ಲಿ ಕಂಪನಿ ಯಾವ ರೀತಿ ಸಿ ಎಸ್ ಆರ್ ಪ್ರಾಜೆಕ್ಟನ್ನು ನಾವು ಹೆಚ್ಚಾಗಿ ಗಮನ ಹರಿಸ್ತಾ ಇರೋದು ಶಾಲಾ ಸ್ಕೂಲ್ಗಳ ಕಟ್ಟಡಗಳಿಗೆ ಮಾತ್ರ ನಾವು ಫೋಕಸ್ ಮಾಡ್ತಾ ಇರೋದು ಇದಕ್ಕೋಸ್ಕರ ಪಬ್ಲಿಕ್ಕಲ್ಲಿ ಅತ್ಯುತ್ತಮವಾದಂಥ ರೆಸ್ಪಾನ್ಸ್ ಬರ್ತಾ ಇದೆ ಯಾಕಂದರೆ ನಾವು ಈಗ ಆಲ್ರೆಡಿ ಸುಮಾರು ಮೂರು ಶಾಲೆಗಳನ್ನು ಕಟ್ಟಿರೋದ್ರಿಂದ ಹೆಚ್ಚಾಗಿ ಜನಗಳು ಕೂಡ ಸ್ಪಂದಿಸ್ತಾ ಇದ್ದಾರೆ ಹಾಗೂ ಅವರು ಹೆಚ್ಚಾಗಿ ಮಕ್ಕಳನ್ನು ಶಾಲೆಗಳಲ್ಲಿ ಸೇವಿಸ್ತಾನೆ ಇದ್ದಾರೆ ಯಾಕಂದರೆ ಕಟ್ಟಡ ಸೌಕರ್ಯ ಸೌಲಭ್ಯ ಉತ್ತಮವಾಗಿದ್ದಂಗೂ ಕೂಡ ಸ್ಥಳೀಯ ಜನರು ಕೂಡ ಅವರ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರ್ಸೋಕ್ಕೆ ಇಷ್ಟಪಡ್ತಾರೆ ಹಾಗಾಗಿ ಹೆಚ್ಚಾಗಿ ಸರ್ಕಾರಿ ಶಾಲೆಗಳಿಗೆ ನಾವು ತಮ್ಮ ಮಂಜುನಾಥ ಮಾನವ ಸಂಪನ್ಮ ಈ ಒಂದು ನಮ್ಮ ಶಾಲೆಯಲ್ಲಿ ಏನು ಉದ್ಘಾಟನಾ ಸಮಾರಂಭವನ್ನು ಇಟ್ಕೊಂಡಿದ್ರು ನಮಗೆಲ್ಲರಿಗೂ ತುಂಬಾ ಖುಷಿ ಆಗಿದೆ ಯಾಕೆಂದರೆ ಆಂಗ್ಲ ಮಾಧ್ಯಮ ಶಾಲೆನೂ ಬಂದಿದೆ ಜೊತೆಗೆ ಈ ಒಂದು ಪ್ಯಾರಗಾನ್ ಕಮ್ ಸಂಸ್ಥೆಯ ವತಿಯಿಂದ ನಮಗೆ ನೂತನವಾದಂತಹ ಕಟ್ಟಡ ಅದರಲ್ಲೂ ಸುಸಜ್ಜಿತವಾದಂತಹ ಸುಂದರವಾದಂತಹ ಕೊಠಡಿಗಳನ್ನು ನಮಗೆ ಕಟ್ಸ್ಕೊಟ್ಟಿದ್ದಾರೆ ಈ ಒಂದು ಕಾರ್ಯಕ್ಕೆ ತುಂಬ ಶ್ಲಾಘನೀಯ ನಮ್ಮ ಒಂದು ಶಾಲಾ ಸಿಬ್ಬಂದಿ ವರ್ಗದವರಿಂದ ತುಂಬ ಶ್ಲಾಘನೀಯ ಅಂತ ಅಂದ್ಬಿಟ್ಟು ಹೇಳ್ತೀನಿ ಸರ್ ಇತ ಇಲ್ಲ ಇದಕ್ಕೆ ಕಾರಣಕರ್ತರು ಹಲವಾರು ಇದ್ದಾರೆ ಅದರಲ್ಲೂ ಮುಖ್ಯವಾಗಿ ನಾವು ಕೆಂಪರಾಜು ಸರ್ನ ನಾವು ನೆನೆಸ್ಕೊಳ್ಲೇಬೇಕು ಯಾಕೆ ಅಂತಂದ್ರೆ ಅವರು ಎರಡು ವರ್ಷದಿಂದ ಸತತವಾದಂತಹ ಪ್ರಯತ್ನವನ್ನು ಪಟ್ಟಿದ್ದಾರೆ ಜೊತೆಗೆ ಆಂಜನಮೂರ್ತಿ ಸರ್ ಸಹ ಸಹ ಅವರು ಸಹ ಒಂದು ಈ ಒಂದು ಕಾರ್ಯಕ್ಕೆ ಅವರು ಸಹ ಅಭಾರ್ಯನ್ನ ಹೇಳ್ತೀನಿ ನಾನು ಮತ್ತು ಏನು ಅಂದರೆ ಕೆಂಪರಾಜು ಸರ್ ಅಂತೂ ಸತತವಾಗಿ ನಮ್ಮನ್ನು ಬಿಡಲಿಲ್ಲ ಕಂಟಿನ್ಯೂ ನಮಗೆ ಪ್ರೊಸೆಸ್ ಮಾಡಿ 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 ಏನಾಯಿತು ಎಲ್ಲಾಯಿತು ಹೇಗೆ ಬಂತು ಅಂದ್ಬಿಟ್ಟು ಕೇಳ್ತಾನೇ ಇದ್ದರು ಈ ಒಂದು ಶ್ರಮದ ಫಲವಾಗಿ ಇವತ್ತು ನಾವು ಈ ಒಂದು ಕಟ್ಟಡವನ್ನ ನೋಡ್ತಾ ಇದ್ದೇವೆ ಸರ್ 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 ಅವರು ನಮ್ಮ ಶಾಲೆಗಂತೂ ತುಂಬಾ ಮಾಡ್ತಾ ಇದ್ದಾರೆ ನಾವು ಅವ್ರ ಒಳಗಡೆ ಬಂದ್ರು ಅಂದರೆ ನಾವೇನಾದರೂ ಒಂದು ಅವರಿಗೆ ಟ್ಯಾಕ್ಸ್ ಹಾಕಿ ಕಳಿಸ್ತಾನೆ ಇರ್ತೀವಿ ಅವ್ರು ಯಾವತ್ತೂ ನಮಗೆ ಇಲ್ಲ ಅಂತ ಹೇಳೋದೇ ಇಲ್ಲ ಏನಾದರೂ ಒಂದು ಕೊಟ್ಟಿ ಅವರ ಕೊಡುಗೆ ಅಪಾರ ಸರ್ ನಮ್ಮ ಶಾಲೆಗಂತೂ ಎಷ್ಟು ವಿದ್ಯಾರ್ಥಿಗಳು ಸರ್ ನಮ್ಮಲ್ಲಿ ಇವಾಗ ಒನ್ ಟು ಸೆವೆಂತು ತರಗತಿಗಳು ಇದ್ದಾವೆ ಮತ್ತು ಈಗ ಅವರು ಪ್ಯಾರಗಾನ್ ಸಂಸ್ಥೆಯಿಂದ ವತಿಯಿಂದ ನಮಗೆ ನಾಲ್ಕು ಕೊಠಡಿಗಳ ಒಂದು ಸುಸಜ್ಜಿತವಾದಂತಹ ನಾಲ್ಕು ಕೊಠಡಿಗಳನ್ನು ನಮಗೆ ಕಟ್ಸ್ಕೊಟ್ಟಿದ್ದಾರೆ ಹಾಗೆ ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಹಾಗೆ ಶಿಕ್ಷಕರಿಗೂ ಸಹ ಸುಸಜ್ಜಿತವಾದಂತಹ ಶೌಚಾಲಯವನ್ನು ಹೈಟೆಕ್ ಶೌಚಾಲಯವನ್ನು ಕಟ್ಸ್ಕೊಟ್ಟಿದ್ದಾರೆ ಜೊತೆಗೆ ಈ ಒಂದು ಉಪಯೋಗವನ್ನು ನಮ್ಮ ಶಾಲೆಯ ಇನ್ನೂರ ಎಂಬತ್ತು ಮಕ್ಕಳು ಸಹ ಪಡ್ಕೊತಾ ಇದ್ದಾರೆ ಸರ್ ಗೆಸ್ಟ್ಗಳು ನಮ್ಮಲ್ಲಿ ಎಮ್ ಡಿ ಸರ್ ಅವರು ಪ್ಯಾರಗಾನ್ ಸಂಸ್ಥೆಯಿಂದ ಎಮ್ ಡಿ ಅವರು ಸಹ ಬಂದಿದ್ದರು ಮತ್ತು ಶಾಸಕರು ಬಂದಿದ್ದರು ಜನಪ್ರಿಯ ಶಾಸಕರು ಹಾಗೆ ಅಧ್ಯಕ್ಷರು ಅಧ್ಯಕ್ಷರು ಬಂದಿದ್ದರು ಹೀಗೆ ಅನೇಕ ಅನೇಕ ಮಾಜಿ ಅಧ್ಯಕ್ಷರಿರ್ಬೋದು ಅಧ್ಯಕ್ಷರಿರ್ಬೋದು ಇರ್ಬೋದು ಸರ್ವ ಸದಸ್ಯರು ಸಹ ಗಣ್ಯರು ಪಾಲ್ಗೊಂಡಿದ್ರು ಸರ್ ನನ್ನ ಹೆಸರು ಮಂಜುಳಾ ಅಂತ ಅಂದ್ಬಿಟ್ಟು ಪ್ರಭಾರಿ ಮುಖ್ಯ ಶಿಕ್ಷಕರುಳ್ಳಿ ಗ್ರಾಮದ ಶಾಲೆ ಇವತ್ತು ಉನ್ನತ ಮಟ್ಟಕ್ಕೆ ನಾವು ತಗೊಂಡೋಗಿದ್ದೀವಿ ಈ ಶಾಲೆಯಲ್ಲಿ ವಿದ್ಯಾರ್ಥಿ ನಾನೊಬ್ಬ ವಿದ್ಯಾರ್ಥಿಯಾಗಿ ನಾನು ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ಬಂದಿದ್ದೀನಿ ಅದೇ ರೀತಿ ನಮ್ಮ ಶಾಲೆಗೆ ಇವತ್ತು ಪ್ಯಾರಗಂಗ್ ಕಂಪ್ನಿಯವರು ಎಪ್ಪತ್ತು ಲಕ್ಷದ ವೆಚ್ಚದ ಅನುದಾನವನ್ನು ಕೊಟ್ಟು ಮತ್ತು ಶೌಚಾಲಯಗಳು ಮತ್ತು ಗಂಡು ಮಕ್ಕಳಿಗಾಗಿರ್ಬೋದು ಹೆಣ್ಮಕ್ಳಿಗಾಗಿರ್ಬೋದು ಮತ್ತು ಶಿಕ್ಷಕರಾಗಿರ್ಬೋದು ಎಲ್ಲರಿಗೂ ಸಹ ಶೌಚ ಐ ಟೆ ಶೌಚಾಲಯ ಮಾಡಿಕೊಟ್ಟಿದ್ರು ಹಿಂದೆ ನಮ್ಮ ಶಾಸಕರು ಅವರು ಒಂದು ಸ್ಕೂಲ್ ಮಾಡಿದರು ಮತ್ತು ಗಜ್ಜಿ ಅವರು ಅವರು ಒಂದು ಐದು ಕೊಠಡಿ ಕಟ್ಕೊಂಡಿದ್ರು ಆಮೇಲೆ ಮತ್ತು ಇನ್ನೊಂದು ಸರ್ಕಾರದಿಂದ ರೌಂಡ್ ಟೇಬಲಿಂದ ಒಂದು ಶಾಲೆ ಮಾಡಿಕೊಟ್ಟಿದ್ರು ಎರಡು ಕೊಠಡಿ ಸೊ ಹಲವಾರು ನಮಗೆ ಸಂಸ್ಥೆಗಳು ಇಲ್ಲಿ ಬಂದು ಮಾಡಿಕೊಡ್ತಾರೆ ಅದರಿಂದ ಏನಂದರೆ ಅವರು ಮಾಡೋಕ್ಕಿಂತ ಮುಂಚೆ ನಾವು ಅವ್ರ ಹಿಂದೆ ಬಿಡಬೇಕು ಇವತ್ತು ಪ್ಯಾಲಗನ್ ಕಂಪ್ನಿಯವ್ರಿಗೆ ನಾನು ಎರಡು ವರ್ಷದಿಂದ ಅವ್ರ ಹಿಂದೆ ಬಿದ್ದಿದ್ದೆ ಈ ಥರ ನಮಗೆ ಶಾಲೆ ಬೇಕು ಅಂತ ಒಂದು ಶಾಲೆ ಆಳ ಹೋಗಿತ್ತು ನಮ್ಮದು ಅದನ್ನು ಏನೋ ಕಾನೂನುಬದ್ಧವಾಗಿ ನಾವು ಇಲ್ಲಿಂದ ಎಸ್ ಟಿ ಸಿಯಿಂದ ಲೆಟ್ರ್ ಪಾಸ್ ಮಾಡಿ ಬಿ ವೈಯಿಂದ ಲೆಟ್ರ್ ಪಾಸ್ ಮಾಡಿ ಜಿಲ್ಲಾ ಪಂಚಾಯತಿ ಲೆಟ್ರ್ ಪಾಸ್ ಮಾಡಿ ಅದನ್ನು ತಿರುಗೊಳ್ಸೋಕ್ಕೆ ನಾವು ಕಾನೂನುಬದ್ಧವಾಗಿ ಏನದು ಕಾನೂನು ಒಳ ಒಳಪಟ್ಟೆ ನಾವು ಕೆಲಸ ಮಾಡಬೇಕಾಗ್ತದೆ ಕಾನೂನು ಬಿಟ್ಟು ಹೋಗೋಕ್ಕಾಗಲ್ಲ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಇಲ್ಲಿಂದ ಮುಖ್ಯ ಶಿಕ್ಷಕರಾಗಿರ್ಬೋದು ಶಿಕ್ಷಕರಾಗಿರ್ಬೋದು ಇಲ್ಲಿ ನಮ್ಮ ಚೇತನ್ ಸರ್ ಆಗಿರ್ಬೋದು ಮಂಜುಳಾಗಿರ್ಬೋದು ಶಿವಮ ಆಗಿರ್ಬೋದು ಮತ್ತು ರೇಣುಕಾ ಎಲ್ಲ ನಮ್ಮ ವಾಣಿ ವಾಣಿಮಿಸಾ ಎಲ್ಲ ನಮ್ಮ ಶಿಕ್ಷಕರು ಇವತ್ತು ನನಗೆ ಸಾಕಷ್ಟು ಸಪೋರ್ಟ್ ಮಾಡಿದ್ರು ಏನೇ ಇದ್ರು ಒಂದು ಫೋನ್ ಮಾಡ್ತಾರೆ ನಾನು ನಿಮ್ಮ ಒಬ್ಬ ಮನೆ ಮಗ ಅಂತ ಕೇಳಿ ಒಬ್ಬ ತಮ್ಮನಾಗಿ ನಾನು ಕೆಲಸ ಮಾಡ್ತೀನಿ ರಾಜಕೀಯ ವ್ಯಕ್ತಿಯಾಗಿ ಯಾವತ್ತೂ ನನ್ನ ಇಲ್ಲಿಗೆ ಕಣಿನ್ಸ್ ಮಾಡಿ ನಾವು ರಾಜಕೀಯ ವ್ಯಕ್ತಿಯಾಗಿ ಬರಲ್ಲ ಅಂತ ಹೇಳಿದೀನಿ ಅದೇ ಮಾತು ಇವತ್ತು ನಿಮ್ಮ ಮಾಧ್ಯಮಂದು ಹೇಳ್ತೀನಿ ನಾನು ಯಾವತ್ತೂ ರಾಜಕೀಯವಾಗಿ ಬರಲ್ಲ ಸ್ಕೂಲ್ಗೆ ಇಲ್ಲಿ ರಾಜಕೀಯ ಬೇಡ ನಮ್ಮ ಒಂದು ಶಾಲೆ ಅಲ್ಲ ಇದು ಒಂದು ಜವಸ್ಥಾನ ಅಂದ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ ನಾನು ನಾಲ್ಕು ಬಾರಿ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ ಉಪಾದ್ಯಾಸ ಕೆಲಸ ಮಾಡಿದ್ದೀನಿ ಏನೇ ಇದ್ದರೂ ನಮಗೆ ಒಂದು ಫೋನ್ ಮಾಡ್ತಾರೆ ಅವ್ರು ಹೆಚ್ಚಿನ ರೀತಿ ನಾನು ಕೆಲಸ ಮಾಡೋಕ್ಕೆ ನಾನು ಆಗಿರ್ತೀನಿ ಅವ್ರು ಯಾವಾಗೆ ಕಾಲ್ ಮಾಡಲಿ ನಾನು ರಾತ್ರಿ ಒಂದು ಗಂಟೆಗೆ ಅದು ಬಂದು ಕೆಲಸ ಮಾಡೋಕ್ಕೆ ನಾವು ಸಿದ್ಧವಾಗಿರ್ತೀವಿ ಹಾಗೆ ಇವತ್ತು ನಮ್ಮ ಶಾಲೆ ಉದ್ಘಾಟನೆಗೆ ಊರಿನ ಗ್ರಾಮಸ್ಥರು ಮತ್ತು ಪೋಷಕರು ಮತ್ತು ಮಕ್ಕಳು ಮತ್ತು ಇಲ್ಲಿಂದ ಎಲ್ಲ ಸಿಬ್ಬಂದಿ ವರ್ಗರು ಮತ್ತು ನಮ್ಮ ಹೆಚ್ಚಿನ ರೀತಿ ಅಂದರೆ ಇವತ್ತು ನಮ್ಮ ಜನಪ್ರಿಯ ಶಾಸಕರು ಬಂದು ಇವತ್ತು ಉದ್ಘಾಟನೆ ಮಾಡಿದ್ರು ಆಮೇಲೆ ಇಂಗ್ಲೀಷ್ ಆಂಗ್ಲ ಶಾಲೆ ಮತ್ತು ಈ ವಿತರಣೆ ಮಾಡಿದ್ರು ಹಾಗೇ ನಮ್ಮ ಈ ಶಾಲೆಯ ಕಟ್ಟಡದ ರುಬಾರಿ ಅಂತ ಹೇಳಬೇಕಂದ್ರೆ ತಪ್ಪಾಗದು ಗುರುದೀಪ್ ಅಂತ ಈ ಕಟ್ಟಡದ ಗುತ್ತಿಗೆದಾರರು ಗುರುದೀಪ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ ಒಳ್ಳೆಯ ಕಟ್ಟಡವನ್ನು ಮಾಡಿಕೊಟ್ರು ನಮಗೆ ಈ ಪ್ಯಾರೇಗನ್ ಸಂಸ್ಥೆಯವರಿಂದ ರಂಗಸಮ್ಮನವರು ಅವರು ಸಹ ನನಗೆ ಸಾಕಷ್ಟು ಮಿಲ್ಟ್ರಿ ಮುರದಣ್ಣರಾಗಿರ್ಬೋದು ಇಲ್ಲಿನ ಅಧ್ಯಕ್ಷ ಆಗಿರ್ಬೋದು ಮತ್ತು ನಮ್ಮ ಸದಸ್ಯಗಳಾಗಿರ್ಬೋದು ಎಲ್ಲ ಎಸ್ ಡಿ ಎಮ್ ಸದಸ್ಯರು ಸಹ ಎಲ್ಲರೂ ಸಹ ನನಗೆ ಪ್ರೋತ್ಸಾಹ ಕೊಟ್ಟು ಇವತ್ತು ಆ ಗುರುದೀಪ್ ಅವ್ರವ್ರಿಗೆ ಕಂಠರ್ದಾರ್ಗೆ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ